Yes, good evening to all and welcome to the Karnataka Academy. ನಾವು ಇಂದಿನ ತರಗತಿಯಲ್ಲಿ 8ನೇ ತರಗತಿಯ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅಂತಕ್ಕಂತಹ ಪಾಠದ ಮೇಲೆ ಇರತಕ್ಕಂತಹ ಸಮ್ MCQsಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಎಸ್, ಇಲ್ಲಿ MCQsಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಒಟ್ಟಾರೆಯಾಗಿ 6 ಹಂತಗಳು ಬರ್ತವೆ ಕೃಷಿ ಪದ್ಧತಿಯಲ್ಲಿ. ಒಂದು, ಮಣ್ಣನ್ನು ಹದಗೊಳಿಸ್ತಕ್ಕಂತಹದ್ದು, ಅದೇ ರೀತಿಯಾಗಿ ಬಿತ್ತನೆ ಮಾಡ್ತಕ್ಕಂತಹದ್ದು, ಆನಂತರ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಆ ಒಂದು ಬೆಳೆಗೆ ಹಾಕ್ತಕ್ಕಂತಹದ್ದು, ಆನಂತರ ನೀರಾವರಿ ಮಾಡ್ತಕ್ಕಂತಹದ್ದು, ಕೊಯ್ಲು, ಅದೇ ರೀತಿಯಾಗಿ ಲಾಸ್ಟ್ಗೆ ಬಂದುಬಿಟ್ಟು ಸಂಗ್ರಹಣೆ ಅಂಥೇಳಿ ಕರಿತೀವಿ. ಇಷ್ಟು 6 ಹಂತಗಳು ಕೂಡ ಈ ಒಂದು ಕೃಷಿ ಪದ್ಧತಿಯಲ್ಲಿ ಅವಶ್ಯಕವಾಗಿ ಅನುಸರಿಸಬೇಕಾಗತ್ತೆ. ಓಕೆ, then ಇಲ್ಲಿ ಕೇಳಿರ್ತಕ್ಕಂತಹದ್ದು ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಹಾಗಾದರೆ ಮೊದಲ ಹಂತ ಬಂದ್ಬಿಟ್ಟು ಮಣ್ಣನ್ನು ಹದಗೊಳಿಸುವಿಕೆ ಅಂತ ಹೇಳಿ ನೋಡ್ತೀವಿ. ಫಸ್ಟು ನಾವು ಬೆಳೆಯನ್ನು ಬೆಳಿಬೇಕಾಯಿತು ಅಂತಂದರೆ ಮಣ್ಣು ಹದಗೊಳಿಸಬೇಕು. ಹಾಗಾಗಿ ಮೊದಲು ಅನುಸರಿಸುವಂತಹ ಒಂದು ಪದ್ಧತಿ ಬಂದ್ಬಿಟ್ಟು ಮಣ್ಣನ್ನು ಹದಗೊಳಿಸುವಿಕೆ. ಓಕೆ, ಇಲ್ಲಿ ಬಿತ್ತನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲು ಮಣ್ಣನ್ನು ಹದಗೊಳಿಸಾದ ಮೇಲೆ ನಾವು ಬಿತ್ತನೆ ಮಾಡಬೇಕಾಗತ್ತೆ. ಆನಂತರ ಈ ಒಂದು ಬೆಳೆ ಕಂಪ್ಲೀಟಾಗಿ ಬೆಳೆದ ಮೇಲೆ ನಾವು ಕೊಯ್ಲನ್ನು ಮಾಡ್ತೀವಿ. ಆನಂತರ ಬಿತ್ತನೆ ಮಾಡಿದ ತಕ್ಷಣ ನಾವೇನು ಮಾಡ್ತೀವಿ ಅಂತಂದರೆ ಆ ಒಂದು ಬೆಳೆಗಳು ಸರಿಯಾಗಿ ಬೆಳಿಲಿಕ್ಕೆ ಗೊಬ್ಬರವನ್ನು ಏನು ಮಾಡ್ತೀವಿ ಅಂದರೆ ನಾವು ಬಳಸ್ತೀವಿ. ಹಾಗಾಗಿ ಮೊದಲು ಅನುಸರಿಸುವ ಹಂತ ಯಾವುದು ಅಂತಂದರೆ ಮಣ್ಣನ್ನು ಹದಗೊಳಿಸು. ನೆಕ್ಸ್ಟ್, ಹಣ್ಣುಗಳನ್ನು ಬೆಳೆಯುವ ಕೃಷಿ ಭೂಮಿಯಲ್ಲಿ ಅನುಸರಿಸುವ ನೀರಾವರಿ ವಿಧಾನ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಓಕೆ, ಹಣ್ಣುಗಳನ್ನು ಬೆಳೀತಕ್ಕಂಥ ಕೃಷಿ ಒಂದು ನೀರಾವರಿ ಆಧುನಿಕ ವಿಧಾನಗಳನ್ನು ನಾವು ನೋಡಿದಾಗ ಎರಡು ರೀತಿಯಾದಂಥ ವಿಧಾನಗಳು ಬರ್ತವೆ. ಓಕೆ, ಎರಡು ರೀತಿಯಾದಂತಹ ವಿಧಾನಗಳು ಅಂದ್ರೆ ಆಧುನಿಕ ವಿಧಾನಗಳು ಬಂದ್ಬಿಟ್ಟು ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಅಂಥೇಳಿ ಬರುತ್ತೆ. ಓಕೆ, ಇವು ಎರಡೂ ಕೂಡ ಏನಾಗುತ್ತೆ, ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಆಧುನಿಕ ಒಂದು ನೀರಾವರಿಯ ಪದ್ಧತಿಗಳು ಅಂಥೇಳಿ ನೋಡ್ತೀವಿ. ಅದೇ ರೀತಿಯಾಗಿ ನಾವು ಇಲ್ಲಿ ಸರಪಳಿ ಪಂಪ್ ಮತ್ತು ರಾಹಟ್ ನೀರಾವರಿ ವಿಧಾನ, ಏತ ನೀರಾವರಿ ವಿಧಾನ ಅಂಥೇಳಿ ಕರೀತಾರೆ. ಇವೆಲ್ಲ ಏನಾಗಿತ್ತು ಅಂತಂದರೆ ಸಾಂಪ್ರದಾಯಿಕ ವಿಧಾನಗಳು ಅಂಥೇಳಿ ಕರಿತೀವಿ. ಬಟ್ ಇಲ್ಲಿ ನಮಗೆ ಕೇಳಿರ್ತಕ್ಕಂಥದ್ದು ಹಣ್ಣುಗಳನ್ನು ಬೆಳೆಯುವ ಕೃಷಿ ಭೂಮಿಯಲ್ಲಿ ಅಂಥೇಳಿ ಕೇಳಿದ್ದಾರೆ. ಹಣ್ಣುಗಳನ್ನು ಬೆಳೀತಕ್ಕಂತಹ ಕೃಷಿ ಭೂಮಿಯಲ್ಲಿ ನಾವು ಹನಿ ನೀರಾವರಿ ಪದ್ಧತಿಯನ್ನು ಬಳಕೆ ಮಾಡ್ತೀವಿ. ಅಲ್ಲಿ ಹನಿ ಹನಿಯಾಗಿ ನೀರೇನಾಗ್ತಿರುತ್ತೆ ಅಂದರೆ ಬೀಳ್ತದೆ. ಹಾಗಾಗಿ ಹಣ್ಣಿನ ಒಂದು ಬೆಳೆಗಳಿಗೆ ಹನಿ ನೀರಾವರಿ ಪದ್ಧತಿಯನ್ನು ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ತುಂತುರು ನೀರಾವರಿ ಪದ್ಧತಿ ಅಂಥೇಳಿ ನಾವು ನೋಡಿದಾಗ ಈ ಒಂದು ತುಂತುರು ವಿಧಾನವನ್ನು ಈ ಒಂದು ಹುಲ್ಲು ಹಾಸುಗಳಿರ್ಬೋದು, ಕಾಫಿ ತೋಟಗಳಿರ್ಬೋದು, ಇತರೆ ಬೆಳೆಗಳಲ್ಲಿ ಈ ಒಂದು ತುಂತುರು ನೀರಾವರಿ ಪದ್ಧತಿಯನ್ನು ಬಳಸ್ತೀವಿ.
ನೆಕ್ಸ್ಟ್, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಇವುಗಳನ್ನು ಬೆಳೆಸುವುದು. ಓಕೆ, ಮನೆ ಛಾವಣಿಗಳ ಮೇಲೆ ಹೂವುಗಳು, ಮತ್ತು ಬಿ ಆಪ್ಷನ್ ಬಂದುಬಿಟ್ಟು ತೋಟದಲ್ಲಿ ವಿವಿಧ ರೀತಿಯ ಸಸ್ಯಗಳನ್ನು ಬೆಳೆಸೋದು. ಅದೇ ರೀತಿಯಾಗಿ ಸಿ ಆಪ್ಷನ್ ಬಂದುಬಿಟ್ಟು ಖಾಲಿ ಭೂಮಿಯಲ್ಲಿ ವಿಭಿನ್ನ ಸಸ್ಯಗಳನ್ನು ಬೆಳೀತಕ್ಕಂಥದ್ದು. ಡಿ ಆಪ್ಷನ್ ಬಂದುಬಿಟ್ಟು ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳು ಅಂಥೇಳಿ ನೋಡ್ತೀವಿ. ಹಾಗಾದರೆ ಬೆಳೆ ಅಂಥೇಳಿ ನಾವು ನೋಡಿದಾಗ ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ಬೆಳೀತಕ್ಕಂಥದ್ದನ್ನು ನಾವು ಬೆಳೆ ಅಂಥೇಳಿ ಪ್ರತಿನಿಧಿಸ್ತೀವಿ. ಓಕೆ, ಹಾಗಾಗಿ ಬೆಳೆಗಳ ಕೃಷಿಯಲ್ಲಿ ಪ್ರತಿನಿಧಿಸುವ ಪ್ರಕ್ರಿಯೆ ಅಂತ ಅಂದರೆ ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ಬೆಳೀತಕ್ಕಂಥದ್ದು. ಓಕೆ, ಬೀಜಗಳನ್ನು ಕೃಷಿ ಭೂಮಿಯಲ್ಲಿ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಈ ಉಪಕರಣದಿಂದ ಹದಗೊಳಿಸಲಾಗುವುದು ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ಟ್ರ್ಯಾಕ್ಟರ್, ಗುದ್ದಲಿ, ಕೂರಿಗೆ ಅಂತ ಹೇಳಿ ಇದೆ. ಅದೇ ರೀತಿಯಾಗಿ then ನೇಗಿಲು, ಎಡೆಗುಂಟೆ, ಕಲ್ಟಿವೇಟರ್. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೇಗಿಲು, ಕೂರಿಗೆ, ಟ್ರ್ಯಾಕ್ಟರ್ ಅಂತ ಹೇಳಿದೆ. ಹೋರಿ, ಉಳುಮೆ ಮಾಡುವ ಯಂತ್ರ, ಟ್ರ್ಯಾಕ್ಟರ್ ಅಂತ ಹೇಳಿ ಇದೆ. ಹಾಗಾದರೆ ಕೃಷಿ ಭೂಮಿಯಲ್ಲಿ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಈ ಉಪಕರಣದಿಂದ ಹದಗೊಳಿಸ್ತಾರೆ. ಹಾಗಾದರೆ ಹದಗೊಳಿಸ್ತಕ್ಕಂಥದ್ದು ಯಾವ ಉಪಕರಣಗಳಿಂದ ಅಂತಂದರೆ ಇಲ್ಲಿ ಉಳುಮೆ ಮಾಡುವ ಯಂತ್ರ ಟ್ರ್ಯಾಕ್ಟರು ಮತ್ತು ಹೋರಿಗಳನ್ನು ಬಳಸ್ಕೊಂಡು ಇಲ್ಲಿ ಈ ಒಂದು ಯಂತ್ರಗಳನ್ನು ಬಳಸ್ತಿದ್ರು ಅಂಥೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಟ್ರ್ಯಾಕ್ಟರ್ಗಳು. ಆ್ಯಂಡ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಈ ಕೆಳಗಿನವುಗಳಲ್ಲಿ ರೈತನ ಮಿತ್ರ ಯಾರು ಅಂಥೇಳಿ. ರೈತನ ಮಿತ್ರ ಬಂದ್ಬಿಟ್ಟು ಎರೆಹುಳು ಅಂಥೇಳಿ ಕರಿತೀವಿ. ಓಕೆ, ಎರೆಹುಳು ರೈತನ ಮಿತ್ರ. ನೆಕ್ಸ್ಟ್, ಮಣ್ಣನ್ನು ಸಡಿಲಗೊಳಿಸಲು, ಬೀಜಗಳನ್ನು ಬಿತ್ತಲು ಮತ್ತು ಕಳೆ ತೆಗೆಯಲು ಬಳಸಬಹುದಾದ ಸಾಧನ. ಒಂದು ಮಣ್ಣನ್ನು ಸಡಿಲಗೊಳಿಸ್ತಿದೆ, ಬೀಜಗಳನ್ನು ಬಿತ್ತುತ್ತಾ ಇದೆ. ಅದೇ ರೀತಿಯಾಗಿ ಕಳೆ ತೆಗೆಯಲು ಬಳಸಬಹುದಾದ ಸಾಧನ ಅಂಥೇಳಿ ನಾವು ನೋಡಿದಾಗ ಇಲ್ಲಿ ನೇಗಿಲು ಅಂಥೇಳಿ ಕರಿತೀವಿ. ಓಕೆ, ನೇಗಿಲು ಇದು ಮೂರು ಕೆಲಸಗಳನ್ನು ಮಾಡ್ತದೆ. ಮಣ್ಣನ್ನು ಸಡಿಲಗೊಳಿಸ್ತದೆ, ಅದೇ ರೀತಿಯಾಗಿ ಬೀಜಗಳನ್ನು ಬಿತ್ತಲಿಕ್ಕೆ ಸಹಾಯ ಮಾಡ್ತದೆ, ಕಳೆಗಳನ್ನು ತೆಗಿಲಿಕ್ಕೂ ಕೂಡ ಈ ಒಂದು ನೇಗಿಲು ಸಹಾಯ ಮಾಡ್ತದೆ ಅಂಥೇಳಿ ನಾವು ನೋಡ್ತೀವಿ. ಓಕೆ, then ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನ. ಹಾಗಾದರೆ ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ಬೆಳೀತಕ್ಕಂತಹ ವಿಧಾನ ಅಂತಂದರೆ ನಾವು ನೋಡಿದಾಗ ಇಲ್ಲಿ ಬೆಳೆ ಸರದಿ ಅಂತ ಹೇಳಿದೆ, ಅಂತರ ಬೆಳೆ ಅಂತಿದೆ, ಬಹು ಬೆಳೆ ಅಂತಿದೆ, ಮಿಶ್ರ ಬೆಳೆ ಅಂತಿದೆ. ಓಕೆ, ಇದಕ್ಕೆ ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ಒಂದಾದ ನಂತರ ಒಂದು ಬೆಳೆಯನ್ನು ಬೆಳೀತಕ್ಕಂತಹ ಒಂದು ಪದ್ಧತಿಯನ್ನು, ವಿಧಾನವನ್ನು ಬೆಳೆ ಸರದಿ ಅಂತ ಹೇಳಿ ನಾವು ಕರಿತೀವಿ. ಓಕೆ, ಬೆಳೆ ಸರದಿ. ಅಂತರ ಬೆಳೆ ಅಂತಂದರೆ ಒಂದು ಬೆಳೆಗೂ ಇನ್ನೊಂದು ಬೆಳೆಗೂ ಏನಾಗುತ್ತೆ, ಅಂತರ ಇರುತ್ತೆ, ಡಿಸ್ಟೆನ್ಸ್ ಇರುತ್ತೆ. ಬಹು ಬೆಳೆ ಅಂತ ಅಂದರೆ ಆ ಒಂದು ಹೊಲದಲ್ಲಿ, ಆ ಒಂದು ಜಾಗದಲ್ಲಿ ಬೇರೆ ಬೇರೆ ರೀತಿಯಾದಂಥ ಬೆಳೆಗಳನ್ನು ಬೆಳೀತಕ್ಕಂತಹದ್ದು. ಮಿಶ್ರ ಬೆಳೆ ಅಂತ ಅಂದರೆ ಎಲ್ಲ ರೀತಿಯಾದಂತಹ ಬೆಳೆಗಳನ್ನು ಬೆಳೀತಕ್ಕಂತಹದ್ದು. ಇಲ್ಲಿ ಬೆಳೆ ಸರದಿ ಅಂತ ಹೇಳಿ ನೋಡಿದಾಗ ಈ ಬೆಳೆ ಸರದಿ ಮಾಡೋದ್ರಿಂದ ಮಣ್ಣಿಗೆ ಎಲ್ಲ ರೀತಿಯಾದಂಥ ಪೋಷಕಾಂಶಗಳನ್ನು ಮರುಭರ್ತಿ ಮಾಡ್ತಕ್ಕಂಥ ಒಂದು ವಿಧಾನ ಆಗಿದೆ. ಅಂದರೆ ನಾವು ಒಂದು ಸೀಸನಲ್ಲಿ ಏನು ಮಾಡ್ತೀವಿ ಅಂತಂದರೆ ದ್ವಿದಳ ಧಾನ್ಯಗಳನ್ನು ಬೆಳಿತೀವಿ. ಅಲ್ಲಿ ನೈಟ್ರೋಜನ್ ಏನಾಗುತ್ತೆ ಅಂತಂದರೆ ಹೆಚ್ಚಾಗ್ತದೆ ಮಣ್ಣಿನಲ್ಲಿ. ಓಕೆ, ಯಾಕೆ ಅಂತಂದರೆ ಒಂದು ದ್ವಿದಳ ಧಾನ್ಯಗಳ ಸಸ್ಯಗಳ ಬೇರಿನಲ್ಲಿ ಲೆಗ್ಯುಮಿನಸ್ ಅಂತಕ್ಕಂಥ ಒಂದು ರೂಟ್ಸ್ಗಳಲ್ಲಿ, ಓಕೆ, ಲೆಗ್ಯುಮಿನಸ್ ರೂಟ್ಸ್ಗಳಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಇರುತ್ತೆ. ಅದು ಏನು ಮಾಡುತ್ತೆ ಅಂತಂದರೆ ನೈಟ್ರೋಜನ್ ಫಿಕ್ಸೇಷನ್ ಕೆಲಸವನ್ನು ಮಾಡ್ತದೆ. ಹಾಗಾಗಿ ನಾವು ಯಾವಾಗ ದ್ವಿದಳ ಸಸ್ಯಗಳನ್ನು ಬೆಳೆದಿರ್ತೀವಲ್ವ, ಆವಾಗ ಆ ಮಣ್ಣಿನಲ್ಲಿ ನೈಟ್ರೋಜನ್ ಇರ್ತದೆ. ನಾವು ನೆಕ್ಸ್ಟ್ ಒಂದು ಸೀಸನ್ನಲ್ಲಿ ಏಕದಳ ಧಾನ್ಯಗಳನ್ನು ಬೆಳೆದಾಗ ನೈಟ್ರೋಜನ್ ಏನಾಗುತ್ತೆ ಅಂದರೆ ಅಲ್ಲಿ ಯುಟಿಲೈಸ್ ಆಗ್ತದೆ. ಹಾಗಾಗಿ ಇದನ್ನು ಬೆಳೆ ಸರದಿ, ಮಣ್ಣಿಗೆ ಎಲ್ಲ ರೀತಿಯಾದಂಥ ಪೋಷಕಾಂಶಗಳನ್ನು ಮರುಭರ್ತಿ ಮಾಡ್ತಕ್ಕಂತಹ ಒಂದು ವಿಧಾನವನ್ನು ನಾವು ಬೆಳೆ ಸರದಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಕಾಂಪೋಸ್ಟ್ ಗೊಬ್ಬರಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ಒಂದು ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಓಕೆ, ಕಾಂಪೋಸ್ಟ್ ಗೊಬ್ಬರ ಅಂತ ಹೇಳಿ ನೋಡ್ತಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಪದಾರ್ಥಗಳನ್ನು ಹೊಂದಿರತಕ್ಕಂಥದ್ದು, ಮಣ್ಣಿನ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು. ಓಕೆ, then ನೈಸರ್ಗಿಕವಾಗಿ ಉತ್ಪತ್ತಿಯಾಗ್ತಕ್ಕಂಥದ್ದು. ಕಾಂಪೋಸ್ಟ್ ಅಂತ ಅಂದರೆ ಕೊಳೆಯೋದ್ರಿಂದ ಉಂಟಾಗ್ತಕ್ಕಂತಹ ಗೊಬ್ಬರ ಅಂಥೇಳಿ ನೋಡ್ತೀವಿ. ಸಾವಯವ ಪದಾರ್ಥಗಳನ್ನು ಹೊಂದಿರ್ತದೆ, ಇದು ಕೂಡ ಸರಿಯಾಗಿದೆ. ಮಣ್ಣಿನ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಹೌದು, ಕಾಂಪೋಸ್ಟ್ ಗೊಬ್ಬರಕ್ಕೆ ಒಂದು ಮಣ್ಣಿನ ನೀರನ್ನು ಹಿಡಿದಿಟ್ಟುಕೊಳ್ತಕ್ಕಂತಹ ಸಾಮರ್ಥ್ಯ ಇರುತ್ತೆ. ನೆಕ್ಸ್ಟ್, ಇದು ನೈಸರ್ಗಿಕವಾಗಿ ಕೊಳೆಯುವ ವಿಧಾನದಿಂದ ಉಂಟಾಗ್ತದೆ. ಇಲ್ಲಿ ಕೇಳಿರೋದೇನಂತಂದರೆ ಒಂದು ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿ. ಹಾಗಾದರೆ ಈ ಒಂದು ಕಾಂಪೋಸ್ಟ್ ಗೊಬ್ಬರದಿಂದ ಯಾವುದೇ ರೀತಿಯಾಗಿ ಪರಿಸರ ಮಾಲಿನ್ಯ ಉಂಟಾಗೋದಿಲ್ಲ. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಪರಿಸರ ಮಾಲಿನ್ಯ ಉಂಟಾಗುವುದು ಅಂತ ಹೇಳಿ ಕೊಟ್ಟಿದ್ದಾರೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವುದು ಅಂತ ಹೇಳಿ. ಹಾಗಾದರೆ ತಪ್ಪಾದ ಹೇಳಿಕೆ ಬಂದ್ಬಿಟ್ಟು ಆಪ್ಷನ್ ಡಿ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವುದು. ಇಲ್ಲಿ ಇದು ಕೂಡ ಇದೇನಾಗುತ್ತೆ ಅಂದರೆ ಸರಿಯಾಗಿರ್ತಕ್ಕಂಥ ಆಪ್ಷನ್ ಅಂಥೇಳಿ ನಾವು ನೋಡ್ಬೋದು. ನೆಕ್ಸ್ಟ್, ರೈಸೋಬಿಯಂ ಬ್ಯಾಕ್ಟೀರಿಯಾದಿಂದ ಮಣ್ಣಿಗೆ ಸ್ಥಿರೀಕರಿಸಲ್ಪಡುವ ಪೋಷಕಾಂಶವೆಂದರೆ, ನಿಮಗೆ ಹೇಳಿದೆ ನಾನು, ಹೌದಾ? ಅಲ್ಲಿ ಲೆಗ್ಯುಮಿನಸ್ ಪ್ಲ್ಯಾಂಟ್ಸ್ಗಳ ರೂಟಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಇರುತ್ತೆ. ಆ ಒಂದು ಬ್ಯಾಕ್ಟೀರಿಯಾ ನೈಟ್ರೋಜನ್ ಸ್ಥಿರೀಕರಣ ಹೊಂದಲಿಕ್ಕೆ ಸಹಾಯ ಮಾಡ್ತದೆ ಅಂಥೇಳಿ. ಹಾಗಾದರೆ ಆಪ್ಷನ್ ಸಿ ನೈಟ್ರೋಜನ್ ಫಿಕ್ಸೇಷನ್ ಅಂತ ಹೇಳಿ ಕರಿತೀವಿ, ಸಾರಜನಕ ಅಂತದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿರುತ್ತೆ. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಬಂದುಬಿಟ್ಟು ತುಂತುರು ಹನಿ ನೀರಾವರಿ ವ್ಯವಸ್ಥೆಯಲ್ಲಿ ಇಲ್ಲಿ ಅಳವಡಿಸಿಕೊಳ್ಳಲಾಗುವುದು. ಓಕೆ, ತುಂತುರು ಹನಿ ನೀರಾವರಿ ವ್ಯವಸ್ಥೆಯನ್ನು ಇಲ್ಲಿ ಅಳವಡಿಸಿಕೊಳ್ಳಲಾಗುವುದು. ಹಾಗಾದರೆ ಎರಡು ರೀತಿಯಾದಂತಹ ಒಂದು ನೀರಾವರಿ ಆಧುನಿಕ ವಿಧಾನಗಳು ಬರ್ತವೆ ಅಂತ ಹೇಳಿ ಹೇಳಿದೆ. ಒಂದು ತುಂತುರು ನೀರಾವರಿ ವಿಧಾನ, ಅದೇ ರೀತಿಯಾಗಿ ಹನಿ ನೀರಾವರಿ ವಿಧಾನ. ತುಂತುರು ನೀರಾವರಿ ವಿಧಾನವನ್ನು ಹುಲ್ಲು ಹಾಸುಗಳು ಹಾಗೆ ಕಾಫಿ ತೋಟಗಳಲ್ಲಿ ಉಪಯೋಗಿಸ್ತಾರೆ. ಓಕೆ, ಬಳಸ್ಕೊಳ್ತಾರೆ, ಅಳವಡಿಸ್ಕೊಳ್ತಾರೆ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಎಲ್ಲಿ ಬಳಸ್ತಾರೆ ಅಂತಂದರೆ ಹಣ್ಣಿನ ಗಿಡಗಳಿಗೆ, ಅದೇ ರೀತಿಯಾಗಿ ಉದ್ಯಾನಗಳಿಗೆ, ಓಕೆ, ರಾಗಿ ಹೊಲಗಳಿಗೆ, ಭತ್ತದ ಗದ್ದೆಗಳಿಗೆ ಈ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಉಪಯೋಗಿಸ್ತಾರೆ ಅಂತ ಹೇಳಿ ನೋಡ್ಬೋದು. ಹಾಗಾದರೆ ತುಂತುರು ಹನಿ ನೀರಾವರಿ ವ್ಯವಸ್ಥೆಯನ್ನು ಎಲ್ಲಿ ಅಳವಡಿಸಿಕೊಳ್ಳಲಾಗ್ತದೆ ಅಂತ ಹೇಳಿ ನೋಡಿದಾಗ ಕಾಫಿ ತೋಟಗಳಲ್ಲಿ ಹಾಗೂ ಹುಲ್ಲು ಹಾಸುಗಳಲ್ಲಿ. ಓಕೆ, ಈ ಒಂದು ಹುಲ್ಲು ಹಾಸುಗಳಲ್ಲಿ ತುಂತುರು ಹನಿ ನೀರಾವರಿ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಗ್ತದೆ ಅಂಥೇಳಿ ನಾವು ನೋಡ್ಬೋದು. ಓಕೆ, ಇಷ್ಟು ಬಂದ್ಬಿಟ್ಟು ಬೆಳೆಯ ಉತ್ಪಾದನೆ ಅಂತಕ್ಕಂತಹ ಈ ಒಂದು ಚಾಪ್ಟರ್ ಮೇಲೆ ಬಂದಿರತಕ್ಕಂತಹ ಕ್ವಶನ್ಸ್ಗಳಾಗಿರುತ್ತೆ. Thank you for watching this video.